ನಮಸ್ಕಾರ, ನೀವು ನೋಡ್ತಾ ಇದ್ರ ಸಮಗ್ರ ನ್ಯೂಸ್, ನಾನು ವಸಂತರಾಜ್. ಮೋದಿಯವರ ತ್ರೀ ಪಾಯಿಂಟ್ ಓ ಸರ್ಕಾರದ ಪೂರ್ಣ ಬಜೆಟ್ ಅಧಿವೇಶನ ಇಂದು ಪ್ರಾರಂಭವಾಗಿದೆ. ಬಜೆಟ್ ಅಧಿವೇಶನಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿದ್ದಾರೆ. ಸುಗಮ ಕಲಾಪಕ್ಕೆ ವಿಪಕ್ಷಗಳಿಗೆ ಮೋದಿ ಅವರು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಎಸ್, ಮೋದಿಯವರ ತ್ರೀ ಪಾಯಿಂಟ್ ಓ ಸರ್ಕಾರದ ಪೂರ್ಣ ಬಜೆಟ್ ಅಧಿವೇಶನ ಇಂದು ಪ್ರಾರಂಭವಾಗಲಿದೆ. ಬಜೆಟ್ ಅಧಿವೇಶನಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿದ್ದಾರೆ. ಸುಗಮ ಕಲಾಪಕ್ಕೆ ವಿಪಕ್ಷಗಳಿಗೆ ಮೋದಿ ಅವರು ಮನವಿಯನ್ನು ಸಹ ಮಾಡಿಕೊಂಡಿದ್ದಾರೆ. ಬಜೆಟ್ ಅಧಿವೇಶನಕ್ಕೂ ಮುನ್ನ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ವಿವೇಕ ಸಂಪತ್ತು ಅನುಗ್ರಹಿಸಲಿ ಅಂತ ದೇಶದ ಜನರ ಪರವಾಗಿ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಯುವಕರನ್ನ ಗಮನದಲ್ಲಿಟ್ಟುಕೊಂಡು ಈ ಬಾರಿಯ ಬಜೆಟ್ ಹಲವು ಯೋಜನೆಗಳಿಗೆ ಸಾಕ್ಷಿಯಾಗಲಿದೆ. ಪ್ರಮುಖ ಬದಲಾವಣೆಗೆ ಈ ಒಂದು ಅಧಿವೇಶನ ಸಾಕ್ಷಿಯಾಗುತ್ತೆ. ಭಾರತದ ಅಭಿವೃದ್ಧಿ ಹೊಂದುವುದೇ ನಮ್ಮ ಉದ್ದೇಶ. ಯುವ ಸಂಸದರಿಗಂತೂ ಈ ಬಾರಿ ಸಾಕಷ್ಟು ಅವಕಾಶಗಳಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಮೋದಿಯವರ ತ್ರೀ ಪಾಯಿಂಟ್ ಸರ್ಕಾರದ ಪೂರ್ಣ ಬಜೆಟ್ ಅಧಿವೇಶನ ಇಂದು ಪ್ರಾರಂಭವಾಗಲಿದೆ. ಇಂದಿನಿಂದ ಕೇಂದ್ರ ಬಜೆಟ್ ಅಧಿವೇಶನ ಆರಂಭವಾಗಲಿದ್ದು, ಮೋದಿಯವರ ತ್ರೀ ಪಾಯಿಂಟ್ ಸರ್ಕಾರದ ಎರಡನೇ ಪೂರ್ಣಾವಧಿಯ ಬಜೆಟ್ ಅಧಿವೇಶನವಾಗಿದೆ ಇದು. ಇನ್ನು ನಾಳೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕೇಂದ್ರ ಬಜೆಟ್ ಅನ್ನ ಮಂಡನೆಯನ್ನ ಮಾಡಲಿದ್ದಾರೆ. ರಾಷ್ಟ್ರಪತಿ ಭಾಷಣದ ಬಳಿಕ ಸದನದಲ್ಲಿ ಆರ್ಥಿಕ ಸಮೀಕ್ಷಾ ವರದಿ ಮಂಡನೆಯು ಕೂಡ ಆಗ್ತಾ ಇದೆ. ಇಂದಿನಿಂದ ಏಪ್ರಿಲ್ ನಾಲ್ಕರವರೆಗೆ ಎರಡು ಹಂತದಲ್ಲಿ ಬಜೆಟ್ ಅಧಿವೇಶನ ನಡೆಯಲಿದೆ. ಮೊದಲ ಹಂತದ ಅಧಿವೇಶನ ಇಂದಿನಿಂದ ಫೆಬ್ರವರಿ ಹದಿಮೂರರವರೆಗೆ ಹಾಗೂ ಎರಡನೇ ಹಂತದ ಅಧಿವೇಶನವು ಮಾರ್ಚ್ ಹತ್ತರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿದೆ.
ಇನ್ನು ಈ ಒಂದು ಅಧಿವೇಶನದಲ್ಲಿ ಮೂರು ಹೊಸ ಕಾನೂನನ್ನ ಜಾರಿಗೆ ತರುವ ಸಾಧ್ಯತೆ ಇದೆ. ಯಾವುದಪ್ಪ ಅನ್ನೋದನ್ನ ನೋಡೋದಾದ್ರೆ, ವಕ್ಫ್ ತಿದ್ದುಪಡಿ ಮಸೂದೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಕ್ಫ್ ವಿಚಾರ ದೇಶದಲ್ಲಿ ಹಲವು ವಿಚಾರಕ್ಕೆ ಸಾಕ್ಷಿಯಾಗಿದೆ. ವಕ್ಫ್ ವಿವಾದ ಇನ್ನೂ ಕೂಡ ನಡೀತಾನೆ ಇದೆ. ಇದಕ್ಕೆಲ್ಲ ಏನಾದರೂ ತೆರೆ ಹಾಕುತ್ತಾ ಕೇಂದ್ರ ಸರ್ಕಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ವಕ್ಫ್ ತಿದ್ದುಪಡಿ ಮಸೂದೆ, ಎರಡನೇದು ವಿಮಾನ ವಸ್ತುಗಳ ಮೇಲಿನ ಹಿತಾಸಕ್ತಿಗಳ ರಕ್ಷಣಾ ಮಸೂದೆ, ಮೂರನೇದು ತ್ರಿಭುವನ್ ಸಸ್ಯಾಹಾರಿ ವಿಶ್ವವಿದ್ಯಾನಿಲಯ ಮಸೂದೆಯನ್ನ ಜಾರಿಗೆ ತರುವ ಸಾಧ್ಯತೆ ಇದೆ ತ್ರಿಭುವನ್ ಸಸ್ಯಾಹಾರಿ ವಿಶ್ವವಿದ್ಯಾನಿಲಯದಲ್ಲಿ. ಇನ್ನು ವಲಸೆ ಮತ್ತು ವಿದೇಶಿ ಮಸೂದೆ, ಸೊ ಈ ಒಂದು ಅಧಿವೇಶನದಲ್ಲಿ ಈ ಒಂದಷ್ಟು ಕಾನೂನನ್ನು ಜಾರಿಗೆ ತರುವಂತಹ ಸಾಧ್ಯತೆ ಇದೆ. ಇನ್ನು ವಿಪಕ್ಷಗಳ ಅಸ್ತ್ರಗಳೇನು ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ಅಧಿವೇಶನಕ್ಕೆ ಕುಂಭಮೇಳದಲ್ಲಿ ಈಗಾಗಲೇ ಕಾಲ್ತುಳಿತ ಪ್ರಕರಣ ದೇಶಾದ್ಯಂತ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಎಷ್ಟೋ ಜನರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಹೆಚ್ಚುತ್ತಿರುವ ನಿರುದ್ಯೋಗ ಸಮಸ್ಯೆದ ಬಗ್ಗೆ ಕೂಡ ಈ ಒಂದು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು ಅಂತ ವಿಪಕ್ಷಗಳು ಅಸ್ತ್ರವನ್ನ ಕೇಂದ್ರ ಸರ್ಕಾರದ ವಿರುದ್ಧ ಬಿಡ್ತಿದ್ದಾರೆ. ನಿಲ್ಲದ ರೈತರ ಸಮಸ್ಯೆಗಳು, ಇಂದಿಗೂ ಕೂಡ ರೈತರ ಸಮಸ್ಯೆಗಳು ನಿಲ್ತಿಲ್ಲ ಅಂತ ಕಾಂಗ್ರೆಸ್, ಏನು ಆಪೋಸಿಷನ್ ಪಾರ್ಟಿ ಏನಿದೆ ಕಾಂಗ್ರೆಸ್, ಕೇಂದ್ರ ಸರ್ಕಾರದ ವಿರುದ್ಧ ಈಗಾಗಲೇ ಹಲವು ಬಾರಿ ಕಿಡಿಕಾರಿದೆ, ಪ್ರೊಟೆಸ್ಟ್ ಕೂಡ ಮಾಡಿದೆ. ಸೊ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಧಿವೇಶನದಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಇನ್ನು ಒಂದು ದೇಶ one election, one nation one election, ಪ್ರಧಾನಿ ಮೋದಿ ಅವರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಅಧಿಕಾರಕ್ಕೆ ಬಂದಾಗ ಈ ಒಂದು ಮಾತನ್ನ ಹೇಳಿದ್ರು. ಇದು ಜಾರಿಗೆ ತರಬೇಕು, ಇದಕ್ಕೆ ಹಲವು ಪಕ್ಷಗಳಾಗಿರ್ಬೋದು, ವಿರೋಧ ಪಕ್ಷಗಳಾಗಿರ್ ಆಗಿರ್ಬೋದು, ಇವೆಲ್ಲವೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಇನ್ನು ವಕ್ಫ್ ತಿದ್ದುಪಡಿ ಕಾಯ್ದೆ ವಿವಾದ ಎಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಒಂದು ಅಧಿವೇಶನದಲ್ಲಿ ಇವೆಲ್ಲದ್ರ ಇವೆಲ್ಲದರ ಬಗ್ಗೆ ಕೂಡ ಕುರಿತು ಅಧಿವೇಶನದಲ್ಲಿ ಚರ್ಚೆ ಆಗಬೇಕು ಅನ್ನೋದು ವಿಪಕ್ಷಗಳ ಅಸ್ತ್ರಗಳಾಗಿದೆ. ಸೊ ಇದೇ ಹೊತ್ತಲ್ಲೇ ಇನ್ನು ಮೋದಿಯವರ ತ್ರೀ ಪಾಯಿಂಟ್ ಒನ್ ಸರ್ಕಾರದ ಪೂರ್ಣ ಬಜೆಟ್ ಅಧಿವೇಶನ ಆಗಿದೆ. ಇದು ಸುಗಮ ಕಲಾಪಕ್ಕೆ ವಿಪಕ್ಷಗಳಿಗೆ ಪ್ರಧಾನಿ ಮಂತ್ರಿ ಮೋದಿಯವರು ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ, ಯಾವುದೇ ತೊಂದರೆಗಳನ್ನು ಉಂಟು ಮಾಡಬೇಡಿ. ಇನ್ನು ಬಜೆಟ್ ಅಧಿವೇಶನಕ್ಕೂ ಮುನ್ನ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥಿಸಿ ವಿವೇಕ ಸಂಪತ್ತು ಅನುಗ್ರಹಿಸಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಇನ್ನು ಪ್ರಮುಖ ಬದಲಾವಣೆಗೆ ಈ ಒಂದು ಅಧಿವೇಶನ ಸಾಕ್ಷಿಯಾಗಲಿದೆ. ಭಾರತದ ಅಭಿವೃದ್ಧಿ ಹೊಂದುವುದೇ ನಮ್ಮ ಒಂದು ಧ್ಯೇಯ ಹಾಗೂ ಉದ್ದೇಶ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಈ ಬಾರಿ ಬಜೆಟ್ಗಳು ತುಂಬಾ ಸಾಕಷ್ಟು ನಿರೀಕ್ಷೆಗಳಿಗೆ ಕಾರಣವಾಗಿದೆ. ಸೊ ಹಾಗಿದ್ರೆ ಏನೇನು ನಿರೀಕ್ಷೆಗಳು ಇರಬಹುದು ಎಂಬುದನ್ನು ನೋಡೋದಾದ್ರೆ, ಆದಾಯ ತೆರಿಗೆ ಮಿತಿ ಮೀರಿ ಹೆಚ್ಚಳ ನಿರೀಕ್ಷೆ ಕೂಡ ಇದೆ. ಜೊತೆಗೆ ತೆರಿಗೆ ವಿನಾಯಿತಿಯನ್ನ ಹತ್ತು ಲಕ್ಷಕ್ಕೆ ಹೆಚ್ಚಿಸುವ ಸಾಧ್ಯತೆ ಇದೆ. ಜೊತೆಗೆ ಆರೋಗ್ಯ ವಿಮೆ ಮೇಲೆ ತೆರಿಗೆ ಕಡಿತ ಮಾಡುವ ಸಾಧ್ಯತೆ ಇದೆ.
ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಉತ್ತೇಜನವನ್ನು ಕೊಡುವಂತಹ ಸಾಧ್ಯತೆ ಇದೆ. ಈ ಒಂದು ನಿರೀಕ್ಷೆಗಳು ದೇಶದ ಜನರಲ್ಲಿ ಇರೋದು. ಇನ್ನು ಮಧ್ಯಮ ವರ್ಗಕ್ಕೆ ಕೇಂದ್ರದಿಂದ ಬಂಪರ್ ಕೊಡುಗೆ ನಿರೀಕ್ಷೆ ಇದೆ. ಜೊತೆಗೆ ಈ ಬಾರಿ ಬಜೆಟ್ನಲ್ಲಿ ಇಂಧನದ ಮೇಲಿನ ಅಬಕಾರಿ ಸುಂಕ ಕಡಿತ ನಿರೀಕ್ಷೆ ಸಾಧ್ಯತೆ ಇದೆ. ಇನ್ನು ಪಿಎಂ ಕಿಸಾನ್, ಪ್ರಧಾನಿ ನರೇಂದ್ರ ಮೋದಿಯವರ ಕಿಸಾನ್ ಯೋಜನೆಯ ಅಡಿಯಲ್ಲಿ ಸಹಾಯಧನ ಎಂಟರಿಂದ ಹನ್ನೆರಡು ಸಾವಿರಕ್ಕೆ ಹೆಚ್ಚಳವಾಗುವ ಸಾಧ್ಯತೆ. ಇನ್ನು ರೈಲ್ವೆ ಇಲಾಖೆಗಾಗಿರ್ಬೋದು, ಇನ್ನು ಆರೋಗ್ಯ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಗೆ ಈ ಬಾರಿ ಹೊಸ ಯೋಜನೆಗಳನ್ನ ತರುವ ಸಾಧ್ಯತೆ ಇದೆ ಎಂಬುದು ಈ ಒಂದು ಬಜೆಟ್ನಲ್ಲಿ ಇದೆಯಾ ಎಂಬುದು ಪ್ರಶ್ನೆ ಆಗಿದೆ. ಎಲ್ಲರೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಬಜೆಟ್ ಅನ್ನ ಹೇಗೆ ಮಂಡಿಸ್ತಾರೆ, ಆಲ್ರೆಡಿ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಬಾರಿ ಬಜೆಟ್ ಯಾವೆಲ್ಲ ಯೋಜನೆಗಳು ಜಾರಿಗೆ ಬರುತ್ತದೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ.
मुझे बताते हुए खुशी हो रही है कि उधमपुर श्रीनगर बारामूला रेल लिंक परियोजना पूरी हो गई है और अब देश कश्मीर से कन्याकुमारी तक रेलवे लाइन से जुड़ जाएगा। इस महत्वाकांक्षी परियोजना के तहत चेनाब ब्रिज का निर्माण हुआ है, जो विश्व का सबसे ऊंचा रेल ब्रिज है। साथ ही आंजी ब्रिज देश का पहला रेल केबल ब्रिज बना है।
ಇನ್ನು ನಮ್ಮ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಸಿಎಂ ವಿರುದ್ಧದ ಮೂಡ ಪ್ರಕರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪುತ್ರ ಯತೀಂದ್ರರವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಸಿಎಂ ವಿರುದ್ಧದ ಮೂಡ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪುತ್ರ ಯತೀಂದ್ರರವರು ರಿಯಾಕ್ಟ್ ಅನ್ನ ಮಾಡಿದ್ದಾರೆ. ನಮಗೆ ಮೂಡ ಕೊಟ್ಟಿರುವಂತಹ ನಿವೇಶನ ಕಾನೂನಾತ್ಮಕವಾಗಿದೆ, ಕೇಂದ್ರದವರು ಇಡಿ ಮೇಲೆ ಒತ್ತಡವನ್ನ ಹೇರ್ತಿದ್ದಾರೆ ಎಂಬ ಪ್ರಶ್ನೆಯನ್ನ ಮಾಡುವ ಮೂಲಕ ಕೇಂದ್ರ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಬಿಜೆಪಿ ತಾಳಕ್ಕೆ ಇಡಿ ಅವರು ಕುಣಿತಾ ಇದ್ದಾರೆ. ಕೇಂದ್ರ ಬಿಜೆಪಿ ವಿರುದ್ಧ ಯತೀಂದ್ರರವರು ಕೆಂಡಾಮಂಡಲರಾಗಿದ್ದಾರೆ. ಇಡಿ ಪತ್ರದಲ್ಲಿ ಸಿಎಂ ಪತ್ನಿ ಹೆಸರು ಉಲ್ಲೇಖ ಇಲ್ಲ. ಇಡಿ ಬಳಿ ನಮ್ಮ ವಿರುದ್ಧದ ಯಾವ ಸಾಕ್ಷಿ ಕೂಡ ಇಲ್ಲ. ಇದೆಲ್ಲವೂ ಕೂಡ ರಾಜಕೀಯ ಪ್ರೇರಿತ. ಸಿಎಂ ಸಿದ್ದರಾಮಯ್ಯನವರು ಯಾವುದೇ ತಪ್ಪನ್ನು ಮಾಡಿಲ್ಲ. ಸಿದ್ದರಾಮಯ್ಯ ಆರೋಪ ಮುಕ್ತರಾಗಿ ಬರ್ತಾರೆ ಅಂತ ಯತೀಂದ್ರರವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಬಿಜೆಪಿಯವರ ಪಿತೂರಿ ಹಾಗೂ ರಾಜಕೀಯ. ನಮಗೂ ಅಕ್ರಮಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸಿದ್ದರಾಮಯ್ಯನವರು ಐದು ವರ್ಷ ಅವಧಿಯನ್ನ ಪೂರೈಸ್ತಾರೆ ಅಂತ ಸಿಎಂ ಪುತ್ರ ಯತೀಂದ್ರರವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಸಿಎಂ ಪುತ್ರ ಯತೀಂದ್ರರವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ನಮಗೆ ಹಾಗೂ ಮೂಡಾ ವಿಚಾರಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಮಗೆ ಮೂಡಾ ಕೊಟ್ಟಿರುವ ನಿವೇಶನ ಕಾನೂನಾತ್ಮಕವಾಗಿದೆ. ಕೇಂದ್ರದವರು ಇಡಿ ಮೇಲೆ ಒತ್ತಡವನ್ನ ಹೇರ್ತಿದ್ದಾರೆ. ಬಿಜೆಪಿ ತಾಳಕ್ಕೆ ಜಾರಿ ನಿರ್ದೇಶನಾಲಯ ಕುಣಿತಾ ಇದೆ. ಇದೆಲ್ಲವೂ ಕೂಡ ಬಿಜೆಪಿಯ ರಾಜಕೀಯ ಪ್ರೇರಿತ. ಇನ್ನು ಕೇಂದ್ರ ಬಿಜೆಪಿ ವಿರುದ್ಧ ಯತೀಂದ್ರರವರು ಕೆಂಡಾಮಂಡಲರಾಗಿದ್ದಾರೆ. ಇಡೀ ಪತ್ರದಲ್ಲಿ ಸಿಎಂ ಪತ್ನಿ ಹೆಸರು ಉಲ್ಲೇಖ ಇಲ್ಲ. ಆದ್ರೂ ಕೂಡ ಬಿಜೆಪಿಯವರು ಬೇಕಂತ ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ. ಸಿದ್ದರಾಮಯ್ಯ ಆರೋಪ ಮುಕ್ತರಾಗಿ ಬರ್ತಾರೆ ಅಂತ ಯತೀಂದ್ರರವರು ಸ್ಪಷ್ಟ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರರವರು ಕೂಡ ಮಾತನಾಡಿದ್ದಾರೆ. ಬನ್ನಿ, ಏನ್ ಮಾತನಾಡಿದ್ದಾರೆ ಎಂಬುದನ್ನ ಕೇಳಿಸ್ಕೊಳ್ಳೋಣ.
ಆದರೂ ಅವ್ರಿಗೂ ಚೆನ್ನಾಗಿ ಗೊತ್ತು, ನಮ್ಮ ಫೋರ್ಟೀನ್ ಸೈಟ್ಸ್ನಲ್ಲಿ ಯಾವುದೇ ರೀತಿ ಕಾನೂನು ಬಾಹಿರವಾಗಿ ಇದಾಗಿಲ್ಲ ಅಂತ ಹೇಳಿ, ನಮಗೆ ಕೊಟ್ಟದ್ದು ಕಾನೂನಾತ್ಮಕವಾಗೇ ಇದೆ ಅಂತ ಅವ್ರಿಗೂ ಗೊತ್ತು. ಆದರೂ ಕೂಡ ಬೇಕು ಬೇಕು ಅಂತ ಹೇಳಿ ಅವ್ರ ಮೇಲೆ ಪಾಪ ಭಾಳ ಪ್ರೆಷರ್ ಇದೆ. ಸೆಂಟರ್ ಅವ್ರು ಪ್ರೆಷರ್ ಹಾಕಿದ್ದಾರೆ, ನಮ್ಮ ಕರ್ನಾಟಕದಿಂದ ಇರುವಂಥ ಬಿ ಜೆ ಪಿ ಅವರು ಮತ್ತು ಬೇರೆ ವಿರೋಧ ಪಕ್ಷದವರು ಕೂಡ ಅವ್ರ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ, ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವ್ರು ಹೇಳ್ಕೊಡ್ತಾರೆ, ಅವ್ರು ಅದನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವ ತನಿಖಾ ಸಂಸ್ಥೆ ಕೂಡ, ಸೆಂಟ್ರಲ್ ತನಿಖಾ ಸಂಸ್ಥೆಗಳು ಯಾವುದು ಕೂಡ ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದು ಬರೀ ಕರ್ನಾಟಕದಲ್ಲಿ ಮಾತ್ರ ಆಗಲಿ, ಎಲ್ಲ ಬೇರೆ ರಾಜ್ಯಗಳಲ್ಲೂ ಹಾಗೆ ಮಾಡಿದ್ದಾರೆ. ಸೊ ಹಾಗಾಗಿ ಬಿಜೆಪಿ ತಾಳಕ್ಕೆ ಅವ್ರು ಕುಣಿತಿದ್ದಾರೆ ಅಷ್ಟೇ. ಬಟ್ ಅಂತಿಮವಾಗಿ ಸತ್ಯ ಯಾವ ಕಡೆ ಇರುತ್ತೆ, ನ್ಯಾಯ ಯಾವ ಕಡೆ ಇರುತ್ತೆ, ಅಲ್ಲಿ ಗೆಲುವು ಆಗೇ ಆಗುತ್ತೆ. ಸಿದ್ದರಾಮಯ್ಯ ಯಾವುದು ತಪ್ಪೇ ಮಾಡಿಲ್ಲದೆ ಇರೋದ್ರಿಂದ ಇದನ್ನು ಸಂಪೂರ್ಣವಾಗಿ ಆರೋಪ ಮುಕ್ತರಾಗಿ ಹೊರಬರ್ತಾರೆ. ನಮ್ಮ ಸೈಟ್ ವಿಚಾರ ಬೇರೆ. ನಮಗೂ ಸ ಜಮೀನೇನಿತ್ತು ಅದನ್ನ ಅನಧಿಕೃತವಾಗಿ ಮೂಡಾದವರು ಒತ್ತುವರಿ ಮಾಡ್ಕೊಂಡು, ಅಂದ್ರೆ ಎಂಕ್ರೋ ಎಂಕ್ವ ಇದು ಮಾಡ್ಕೊಂಡ್ರು, ಅದನ್ನ ಅಕ್ವೈರ್ ಮಾಡ್ಕೊಂಡ್ರು. ಸೊ ಹಾಗಾಗಿ ಅದಕ್ಕೆ ಬದಲಿ ಕೊಟ್ಟಿದ್ದಾರೆ. ಬಟ್ ಮೂಡಾದಲ್ಲಿ ಬೇರೆ ಏನು ಹಗರಣ ಆಗಿದೆ ಅದು ಬೇರೆ. ಅಲ್ಲಿ ಹಿಂದೆ ಯಾವಾಗಲೂ ರೈತರ ತಗೊಂಡದನ್ನ ಇವ್ರು ಫಿಫ್ಟಿ ಫಿಫ್ಟಿ ಕೊಡ್ತೀನಿ ಅಂತ ಹೇಳಿ ಮಾಡಿ ಒಂದಷ್ಟು ಸದಸ್ಯರುಗಳು ಮತ್ತೆ ಬೇರೆಯವರು ಯಾರಿದ್ದಾರೆ ಅವ್ರು ಹಗರಣ ಮಾಡಿದ್ದಾರೆ. ಸೊ ಅದು ಕಾನೂನು ಬಾಹಿರವಾಗಿರೋಂಥದ್ದು. ಅದನ್ನ ಕಾನೂನು ಬಾಹಿರವಾಗಿರೋದಕ್ಕೆ ಏನು ಸರಿ ಮಾಡಬೇಕು ಅದನ್ನ ಮಾಡ್ತಾರೆ. ಆದರೆ ಅದಕ್ಕೂ ನಮ್ಮ ಫೋರ್ಟೀನ್ ಸೈಟ್ಸ್ ಖಂಡಿತ ಅವಧಿ ಪೂರ್ಣ ಮಾಡ್ತಾರೆ. ಇವಾಗ ಅವ್ರಿಗೆ ಸ್ಥಾನಕ್ಕೆ ಎಲ್ಲಿ ಕೂತು ಬಂದಿದೆ, ಏನೂ ಬಂದಿಲ್ಲ. ಇವತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅವ್ರ ಪರವಾಗಿ ನಿಂತಿದೆ, ನಮ್ಮ ಪಕ್ಷದಲ್ಲಿರುವಂಥ ಅಧ್ಯಕ್ಷರು ಕೂಡ ಅವ್ರ ಪರವಾಗಿದ್ದಾರೆ. ಯಾರು ಕೂಡ ರಾಜೀನಾಮೆ ಕೊಡಿ ಅಂತ ಕೇಳಿಲ್ಲ. ಎ I C C ಅಧ್ಯಕ್ಷರು ಖರ್ಗೆ ಅವರು ಅವ್ರ ಪರವಾಗಿ ನಿಂತಿದ್ದಾರೆ. ನಮ್ಮ ರಾಜ್ಯದಲ್ಲಿರುವಂಥ ಎಮ್ ಎಲ್ ಎಗಳೆಲ್ಲರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಅವ್ರ ಜೊತೆಗಿರಬೇಕಾದ್ರೆ ಅವ್ರು ಖಂಡಿತ ಸಂಪೂರ್ಣ ಅವಧಿನ ಪೂರ್ಣ ಖಂಡಿತ ಸಂಪೂರ್ಣ.
ಅಂದ್ರೆ ಐದು ವರ್ಷ ಮುಗಿಸ್ತಾರೆ.
ಕೇಳಿಸ್ಕೊಂಡ್ರಲ್ಲ, ಹೇಗಾದ್ರೂ ಮಾಡಿ ಸಿಎಂ ಸಿದ್ದರಾಮಯ್ಯನವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಬಿಜೆಪಿಯವರು ಬೇಕಂತಾನೆ ಈ ರೀತಿಯಾದಂತಹ ರಾಜಕೀಯ ಪಿತೂರಿಯನ್ನ ಮಾಡ್ತಿದ್ದಾರೆ ಅಂತ ಯತೀಂದ್ರರವರು ಬಿಜೆಪಿ ವಿರುದ್ಧ ಕಿಡಿಯನ್ನು ಕಾರಿದ್ರು. ಎಲ್ಲಿ ಸತ್ಯ ನ್ಯಾಯ ಎಲ್ಲಿರುತ್ತೋ ಅಲ್ಲಿ ಗೆಲುವಿದೆ, ಖಂಡಿತ ನಮ್ಗೆ ಗೆಲುವು ಸಿಗುತ್ತೆ. ಸಿಎಂ ಸಿದ್ದರಾಮಯ್ಯನವರು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ. ಹಾಗಿದ್ರೆ ಹೈಕಮಾಂಡ್ ಅವರು ರಾಜೀನಾಮೆ ಕೊಡಿ ಅಂತ ಕೇಳಬೇಕಿತ್ತು. ಇಲ್ಲಿ ತನಕ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಿ ಅಂತ ಹೈಕಮಾಂಡ್ ಇಲ್ಲಿ ತನಕ ಯಾವುದೇ ರೀತಿಯ ಮಾಹಿತಿ ಮಾಹಿತಿಯನ್ನ ಕೊಟ್ಟಿಲ್ಲ. ಇದೆಲ್ಲವೂ ಕೂಡ ಬಿಜೆಪಿಯವರ ರಾಜಕೀಯ ಪಿತೂರಿ. ಆದಷ್ಟು ಬೇಗ ಸಿಎಂ ಸಿದ್ದರಾಮಯ್ಯನವರು ಈ ಮೂಡ ಪ್ರಕರಣ ಏನಿದೆ ಇದರಿಂದ ಮುಕ್ತರಾಗ್ತಾರೆ ಎಂಬ ಮಾತನ್ನ ಸಿಎಂ ಸಿದ್ದರಾಮಯ್ಯರಾದಂತಹ ಪುತ್ರ ಯತೀಂದ್ರರವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಾಟ ಹೆಚ್ಚಾಗ್ತಲೇ ಇದೆ. ಇದಕ್ಕೆ ಕಡಿವಾಣ ಹಾಕಲು ಸರ್ಕಾರ ಮುಂದಾಗಿದೆ. ಸುಗ್ರೀವಾಜ್ಞೆಯನ್ನ ಅಸ್ತ್ರವಾಗಿ ಬಳಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಆದ್ರೆ ಕಡಿವಾಣ ವಿಚಾರದಲ್ಲಿ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಆ ಕುರಿತ ಒಂದು ಅಪ್ಡೇಟ್ ಸಿಗ್ತಾ ಇದೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಾಟ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಇದಕ್ಕೆ ಕಡಿವಾಣ ಹಾಕಲು ಸರ್ಕಾರ ಸುಗ್ರೀವಾಜ್ಞೆ ಅಸ್ತ್ರವನ್ನ ಬಳಸ್ತಾ ಇದೆ. ಆದ್ರೆ ಕಡಿವಾಣ ವಿಚಾರದಲ್ಲಿ ಸರ್ಕಾರಕ್ಕೆ ಇದೀಗ ದೊಡ್ಡ ತಲೆನೋವಾಗಿದೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ದಿನೇ ದಿನೇ ಹೆಚ್ಚಾಗಿದ್ದು ಕಡಿವಾಣ ವಿಚಾರದಲ್ಲಿ ಸರ್ಕಾರಕ್ಕೆ ಬಹುದೊಡ್ಡ ತಲೆನೋವಾಗಿದೆ. ಈ ಒಂದು ವಿಚಾರದಲ್ಲಿ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕುವುದು ಅಷ್ಟು ಸುಲಭದ ಮಾತಲ್ಲ. ಆರ್ ಬಿ I ಅಡಿಯಲ್ಲಿ ಬರಲಿವೆ ಮೈಕ್ರೋ ಫೈನಾನ್ಸ್ಗಳು. ಸಾಲ ವಸೂಲಿ ವಿಚಾರದಲ್ಲಿ ಆರ್ ಬಿ I guidance ಈಗಾಗಲೇ ಇದೆ. ಸುಗ್ರೀವಾಜ್ಞೆ ಜಾರಿ ಬಗ್ಗೆ ಕೂಲಂಕುಷವಾಗಿ ಸಮಾಲೋಚನೆಯನ್ನ ಮಾಡಬೇಕಾಗಿದೆ. ಇನ್ನು ಕೇಂದ್ರ ಸರ್ಕಾರವೇ ಈ ಒಂದು ವಿಚಾರದಲ್ಲಿ ಕಾಯ್ದೆಯನ್ನ ತರಬೇಕು. ಕಡಿವಾಣ ಹಾಕುವ ಪರಮಾಧಿಕಾರ ರಾಜ್ಯಗಳಿಗೆ ಇಲ್ಲ. ಆರ್ಥಿಕ ಇಲಾಖೆಯಿಂದ ಸರ್ಕಾರಕ್ಕೆ ಇದೀಗ ಮಾಹಿತಿ ಲಭ್ಯವಾಗಿದೆ. ಮೈಕ್ರೋ ಫೈನಾನ್ಸ್ಗಳ ಈ ಒಂದು ಕಿರುಕುಳ ಕಾಟದಿಂದ ಜನರನ್ನ ರಕ್ಷಿಸಲು ತುಂಬಾ ಜನ ಇದರಿಂದ ನೊಂದಿದ್ದರು, ಆತ್ಮಹತ್ಯೆಗೆ ಕೂಡ ಯತ್ನಿಸಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮೈಕ್ರೋ ಫೈನಾನ್ಸ್ ಕಿರುಕುಳ ಕಾಟವನ್ನ ಯಾರು ಕೊಡ್ತಿದ್ದಾರೆ ಜನರಿಗೆ, ಅವರ ವಿರುದ್ಧವಾಗಿ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸುಗ್ರೀವಾಜ್ಞೆಯ ಅಸ್ತ್ರವನ್ನ ಬಳಸಿತು. ಆದ್ರೆ ಇದೀಗ ಆರ್ಥಿಕ ಇಲಾಖೆಯಿಂದ ಸರ್ಕಾರಕ್ಕೆ ಇದೀಗ ಮಾಹಿತಿ ಸಿಕ್ಕಿದೆ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಾಟ ಈಗಲೂ ಕೂಡ ಇದೆ, ಇಲ್ಲ ಅಂತಲ್ಲ. ಆದ್ರೆ ಕಡಿವಾಣ ವಿಚಾರದಲ್ಲಿ ಸರ್ಕಾರಕ್ಕೆ ಇದೀಗ ತೊಂದರೆ ಆಗಿದೆ. ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆರ್ ಬಿ ಐ ಅಡಿಯಲ್ಲಿ ಇವೆಲ್ಲವೂ ಕೂಡ micro finance R B I Reserve Bank of India ಅಡಿಯಲ್ಲಿ ಬರ್ತವೆ. ಸುಗ್ರೀವಾಜ್ಞೆ ಜಾರಿ ಬಗ್ಗೆ ಕೂಲಂಕುಷವಾಗಿ ಸಮಾಲೋಚನೆಯನ್ನ ಮಾಡಬೇಕಾಗಿದೆ ನಾವು. ಇನ್ನು ಕೇಂದ್ರ ಸರ್ಕಾರವೇ ಈ ಒಂದು ವಿಚಾರದಲ್ಲಿ ಕಾಯ್ದೆಯನ್ನು ತರಬೇಕು. ಕಡಿವಾಣ ಹಾಕುವ ಪರಮಾಧಿಕಾರ ರಾಜ್ಯಗಳಿಗೆ ಇಲ್ಲ. ಇದು ಕೇಂದ್ರ ಸರ್ಕಾರವೇ ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನ ಸೂಚಿಸಬೇಕು ಅಂತ ಆರ್ಥಿಕ ಇಲಾಖೆಯಿಂದ ಸರ್ಕಾರಕ್ಕೆ ಇದೀಗ ಮಾಹಿತಿ ಲಭ್ಯವಾಗಿದೆ. ಇನ್ನು ಸುಗ್ರೀವಾಜ್ಞೆ ಜಾರಿಗೆ ಮುಂದಾಗಿದ್ದ ರಾಜ್ಯ ಸರ್ಕಾರ ಈ ಬಗ್ಗೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಚರ್ಚೆಯನ್ನ ಮಾಡಲಾಗಿತ್ತು. ತಾಂತ್ರಿಕ ಹಾಗೂ ಕಾನೂನು ಅಡೆತಡೆ ಆಗದಂತೆ ಚರ್ಚೆಯನ್ನು ಕೂಡ ಮಾಡಲಾಗಿತ್ತು. ಬಲಿಷ್ಠ ಕಾನೂನು ಜಾರಿ ಹೊಣೆ ಇದೀಗ ಸಿಎಂ ಅವರ ಹೆಗಲ ಮೇಲಿದೆ. ಸುಗ್ರೀವಾಜ್ಞೆ ಜಾರಿಗೆ ಮುಂದಾಗಿದ್ದಂತಹ ರಾಜ್ಯ ಸರ್ಕಾರ ಈ ಬಗ್ಗೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯನ್ನು ಕೂಡ ಮಾಡಲಾಗಿತ್ತು. ಇದೀಗ ತಾಂತ್ರಿಕ ಹಾಗೂ ಕಾನೂನು ಅಡೆ ಅಡೆತಡೆ ಆಗದಂತೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಬಲಿಷ್ಠ ಕಾನೂನು ಜಾರಿ ಹೊಣೆ ಇದೀಗ ಸಿಎಂ ಸಿದ್ದರಾಮಯ್ಯನವರ ಹೆಗಲ ಮೇಲಿದೆ. ಅಧಿಕಾರಿಗಳ ತಂಡ ರಚನೆ ಮಾಡಿರುವಂತಹ ಸಿಎಂ ಕಾನೂನು ತಾಂತ್ರಿಕ ಲೋಪ ಆಗದಂತೆ ಸೂಕ್ತ ಕ್ರಮಕ್ಕೆ ಇದೀಗ ಮುಂದಾಗಿದ್ದಾರೆ. ಇದರ ಬಗ್ಗೆ ಸೂಕ್ತ ಕ್ರಮವನ್ನ ಮಾಡಿ ಅಂತ ಸಿದ್ದರಾಮಯ್ಯನವರು ಅಧಿಕಾರಿಗಳ ಬಳಿ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳ ಕಾಟ ಹೆಚ್ಚಾಗ್ತಾ ಇರೋ ಹಿನ್ನೆಲೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಕುರಿತು ಸಭೆಯನ್ನು ಕೂಡ ನಡೆಸಲಾಯಿತು. ಆ ಒಂದು ಸಭೆಯಲ್ಲಿ ತಾಂತ್ರಿಕ ಕಾನೂನು ಅಡೆತಡೆ ಆಗದಂತೆ ಚರ್ಚೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಬಲಿಷ್ಠ ಕಾನೂನು ಜಾರಿ ಹೊಣೆ ಇದೀಗ ಸಿಎಂ ಸಿದ್ದರಾಮಯ್ಯನವರ ಹೆಗಲ ಮೇಲಿದೆ. ಅಧಿಕಾರಿಗಳ ತಂಡ ರಚನೆ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಕಾನೂನು ಹಾಗೂ ತಾಂತ್ರಿಕ ಲೋಪ ಆಗದಂತೆ ಇದರ ಬಗ್ಗೆ ಸ್ವಲ್ಪ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರಿಗಳ ಬಳಿ ಮಾತನಾಡಿದ್ದಾರೆ.
ಇನ್ನು ಮೈಕ್ರೋ ಫೈನಾನ್ಸ್ ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯನ್ನ ಸುಗ್ರೀವಾಜ್ಞೆಗೆ ಜಾರಿಗೆ ಸರ್ಕಾರ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಿದೆ. ಇನ್ನು ಸುಗ್ರೀವಾಜ್ಞೆಯಲ್ಲಿ ಯಾವೆಲ್ಲ ರೂಲ್ಸ್ ಇದೆ ಎಂಬುದನ್ನ ನೋಡೋದಾದ್ರೆ ಬಹಳ ಕಠಿಣವಾದಂತಹ ರೂಲ್ಸ್ಗಳು ಇದರಲ್ಲಿ ಇದೆ ಸುಗ್ರೀವಾಜ್ಞೆಯ ಅಡಿಯಲ್ಲಿ. ಫೈನಾನ್ಸ್ಗಳ ಕಿರುಕುಳ ಕಾಟಕ್ಕೆ ಇದೀಗ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯ ಅಡಿಯಲ್ಲಿ ಕೆಲವೊಂದು ರೂಲ್ಸ್ ಗಳನ್ನ ತಂದಿದೆ. ಏನೇನ್ ತಂದಿದೆ ಎಂಬುದನ್ನು ನೋಡೋದಾದ್ರೆ, ಬಲವಂತದ ವಸೂಲಿ ಶಿಕ್ಷಾರ್ಹ ಅಪರಾಧವಾಗುತ್ತೆ. ಜಾಮೀನು ರಹಿತ ಬಂಧನ ಹಾಗೂ ಕಠಿಣ ಶಿಕ್ಷೆ ಜೊತೆಗೆ ದಂಡವನ್ನ ಕೂಡ ವಿಧಿಸಲಾಗುತ್ತೆ. ಇನ್ನು ನೋಂದಣಿ ಮಾಡದೆ ವ್ಯವಹಾರವನ್ನ ನಡೆಸುವಂತಿಲ್ಲ. ಲೈಸೆನ್ಸ್ ಇಲ್ಲದ ವ್ಯವಹಾರಕ್ಕೆ ಕಠಿಣ ಮೂರು ವರ್ಷದವರೆಗೆ ಶಿಕ್ಷೆಯಾಗುತ್ತೆ. ಪೊಲೀಸರಿಗೆ ಸ್ವಯಂ ಪ್ರೇರಿತ ದೂರಿಗೆ ಅವಕಾಶ ಇದೆ ಈ ಒಂದು ಸುಗ್ರೀವಾಜ್ಞೆಯ ಅಡಿಯಲ್ಲಿ. ಇನ್ನು ಫೈನಾನ್ಸ್ಗಳು ಮುಂಗಡ ಬಡ್ಡಿ ವಸೂಲಿಯನ್ನ ಮಾಡುವಂತಿಲ್ಲ. ಸಂಜೆ ಆರು ಗಂಟೆಯ ಬಳಿಕ ವಸೂಲಿ ಮಾಡುವಂತಿಲ್ಲ ಬಡ್ಡಿಯ ಹಣವನ್ನ. ಇನ್ನು ಸಾಲಗಾರರ ಮನೆಗಳಿಗೆ ಹೋಗಿ ಹಣ ಕೊಡ್ಲಿಲ್ಲ ಅಂತೇಳಿ ಬೀಗವನ್ನ ಹಾಕೋ ರೂಲ್ಸ್ ಯಾರಿಗೂ ಕೂಡ ಇಲ್ಲ. ಕಿರುಕುಳ ನೀಡಿದ್ರೆ ಒಂದು ವೇಳೆ ಮೂರು ವರ್ಷ ಜೈಲು ಹಾಗೂ ಒಂದು ಲಕ್ಷದ ರೂಪಾಯಿ ತನಕ ದಂಡವನ್ನ ವಿಧಿಸಲಾಗುತ್ತೆ ಅಂತ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಅಡಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಕಿರುಕುಳ ಏನಾದರೂ ನೀಡಿದ್ರೆ ಪೊಲೀಸರಿಗೆ ಮಾಹಿತಿಯನ್ನು ನೀಡಬಹುದು, ಪೊಲೀಸರು ಅವರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ತಾರೆ ಎಂಬ ಮಾತನ್ನು ಕೂಡ ಹೇಳಿದ್ದಾರೆ. ಬಲವಂತ ವಸೂಲಿ ಆಗಿರ್ಬೋದು, ಜಾಮೀನು ರಹಿತ ಬಂಧನ ಜೊತೆಗೆ ನೋಂದಣಿ ಮಾಡದೆ ಯಾವುದೇ ರೀತಿಯಾದಂತಹ ವ್ಯವಹಾರಗಳನ್ನು ಮಾಡುವಂತಿಲ್ಲ. ಲೈಸೆನ್ಸ್ ಇಲ್ಲದೆ ವ್ಯವಹಾರಕ್ಕೆ ಏನಾದರೂ ಕೈ ಹಾಕಿದ್ದಲ್ಲಿ ಮೂರು ವರ್ಷದವರೆಗೆ ಕಠಿಣ ಶಿಕ್ಷೆಯನ್ನ ನೀಡಲಾಗುತ್ತದೆ. ಈ ಒಂದು ಸುಗ್ರೀವಾಜ್ಞೆ ಅಡಿಯಲ್ಲಿ ಇರುವಂತಹ ಒಂದು ರೂಲ್ಸ್ ಇದು. ಇನ್ನು ಫೈನಾನ್ಸ್ಗಳು ಯಾರು ಕೊಡ್ತಾರೆ, ಮುಂಗಡ ಬಡ್ಡಿ ಅನ್ನ ವಸೂಲಿ ಮಾಡುವಂತಿಲ್ಲ. ಒಂದು ವೇಳೆ ಕಿರುಕುಳ ಏನಾದರೂ ನೀಡಿದ್ರೆ ಮೂರು ವರ್ಷ ಜೈಲು ಜೊತೆಗೆ ಒಂದು ಲಕ್ಷ ರೂಪಾಯಿ ತನಕ ದಂಡವನ್ನು ವಿಧಿಸಲಾಗುತ್ತದೆ. ಕಿರುಕುಳ ನೀಡಿದಲ್ಲಿ ಕೂಡಲೇ ಹತ್ತಿರ ಇರುವಂತಹ ಪೊಲೀಸರಿಗೆ ಈ ಒಂದು ವಿಚಾರ ತಿಳಿಸಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಬಹುದು ಎಂಬ ಮಾತನ್ನ ಕೂಡ ನಿನ್ನೆ ಒಂದು ಈ ಒಂದು ಸುಗ್ರೀವಾಜ್ಞೆಯ ಅಡಿಯಲ್ಲಿ ಏನು ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದೆ ಆ ಒಂದು ಅಡಿಯಲ್ಲಿ ಇರುವಂತಹ ರೂಲ್ಸ್ ಆಗಿದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಕೆ ಪಾಟೀಲ್ ಅವರು ಕೂಡ ಮಾತನಾಡಿದ್ದಾರೆ, ಬನ್ನಿ ಕೇಳಿಸ್ಕೊಳ್ಳೋಣ.
ರಾಜ್ಯದಲ್ಲಿ ಈ micro finance, money lenders, unregistered firms, companies ಇವೇನು ಸಾಲ ವಸೂಲಿಯೊಳಗೆ ಕಿರುಕುಳ ಮಾಡ್ತಾ ಇದ್ದಾರೆ, ಅಮಾನವೀಯವಾಗಿರ್ತಕ್ಕಂಥ ರೀತಿಯಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ, ತಮಗೆ ತಿಳಿದ ಹಾಗೆ ಬಡ್ಡಿಯನ್ನು ಹಾಕ್ತಾ ಇದ್ದಾರೆ, ಅಂಥವರ ಬಗ್ಗೆ ನಿಗ್ರಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಕಾನೂನನ್ನು ತರಬೇಕು. ಹಾಗೂ ಮತ್ತೇನು ಸವಲತ್ತು ಕೊಡೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಆಯಿತು. ಅದಾದಮೇಲೆ ನಾಲ್ಕು ಗಂಟೆಗೆ ಕೃಷ್ಣಾದಲ್ಲಿ ಮತ್ತೆ ಸಭೆ ಆಗಿದೆ. ರಾಜ್ಯದಲ್ಲಿ ಈ micro finance, money lender.
S, ಕೇಳಿಸ್ಕೊಂಡಲ್ಲ H K Patil ಅವರು ಹೇಳಿದ ಮಾತನ್ನ. ಜಾಮೀನು ರಹಿತ ಬಂಧನ ಹಾಗೂ ಕಠಿಣ ಶಿಕ್ಷೆ ಕೂಡ ವಿಧಿಸಲಾಗುತ್ತದೆ. ನೋಂದಣಿ ಮಾಡದೆ ಯಾರಾದರೂ ಕೂಡ ವ್ಯವಹಾರ ನಡೆಸಿದ್ದಲ್ಲಿ, ಲೈಸೆನ್ಸ್ ಇಲ್ಲದೆ ವ್ಯವಹಾರ ನಡೆಸಿದ್ದಲ್ಲಿ ಮೂರು ವರ್ಷದವರೆಗೆ ಕಠಿಣ ಶಿಕ್ಷೆಯನ್ನು ಕೂಡ ನೀಡಲಾಗುತ್ತೆ. ಒಂದು ವೇಳೆ ಯಾರಾದರೂ ಫೈನಾನ್ಸ್ ಅವರು ನಿಮ್ಗೆ ಏನಾದರೂ ಕಿರುಕುಳ ಕೊಟ್ಟಲ್ಲಿ ಕೂಡಲೇ ಹತ್ತಿರ ಇರುವ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ ಅವರ ವಿರುದ್ಧ ಕ್ರಮಕ್ಕೆ ಕೂಡ ನಮ್ಮ ಇಲಾಖೆ ಸಪೋರ್ಟನ್ನು ಮಾಡುತ್ತೆ. ಸಂಜೆ ಆರು ಗಂಟೆ ಬಳಿಕ ವಸೂಲಿಯನ್ನು ಮಾಡೋ ಹಾಗಿಲ್ಲ. ಕಿರುಕುಳ ನೀಡಿದರೆ ಅವರ ವಿರುದ್ಧ ಕಠಿಣ ಶಿಕ್ಷೆಯನ್ನು ಕೂಡ ವಿಧಿಸಲಾಗುತ್ತೆ ಅಂತ ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ. ಇನ್ನು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಸಂಬಂಧಿಸಿದಂತೆ ಶುಭ ಕಲ್ಯಾಣ್ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಾರ್ವಜನಿಕರು ತಮ್ಮ ಖರ್ಚು ವೆಚ್ಚಗಳು ಇತಿಮಿತಿಯೊಳಗಿರುವಂತೆ ಎಚ್ಚರ ವಹಿಸಬೇಕು. ಮೈಕ್ರೋ ಫೈನಾನ್ಸ್ನಿಂದ ತಾವು ಸಾಲ ಪಡೆಯುವುದಲ್ಲದೆ ಸ್ನೇಹಿತರು ಹಾಗೂ ಬಂಧುಗಳ ಹೆಸರಲ್ಲಿಯೂ ಕೂಡ ತೆಗೆದುಕೊಳ್ತಿರೋದು ಎಲ್ಲೋ ಒಂದು ಕಡೆ ಇದು ಡ್ಯಾಮೇಜ್ಗೆ ಕಾರಣವಾಗ್ತಾ ಇದೆ. ಸ್ನೇಹಿತರ ಸಾಲಕ್ಕೆ ಜಾಮೀನು ಹಾಕುವ ಮುನ್ನ ಯೋಚಿಸಬೇಕಾಗುತ್ತೆ. ಇದರಿಂದ ಸಾಲ ಪಡೆದವರು ಹಾಗೂ ಜಾಮೀನು ಹಾಕಿದವರು ಸಹ ಸಮಸ್ಯೆಗಳಿಗೆ ಎದುರಾಗಬೇಕುತ್ತೆ ಅಂತ ಡಿ ಸಿ ಹಾಗೂ ಎಸ್ ಪಿ ಅವರು ಅಲ್ಲಿರುವ ಗ್ರಾಮಸ್ಥರಿಗೆ ಸ್ಪಷ್ಟ ಮಾಹಿತಿಯನ್ನು ಹೇಳಿದ್ದಾರೆ, ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ ಡಿ ಸಿ ಅವರು ಕೂಡ ಮಾತನಾಡಿದ್ದಾರೆ, ಬನ್ನಿ ಕೇಳಿಸ್ಕೊಂಬರೋಣ.
ಸಾರ್ವಜನಿಕರಿಗೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿರುವ ಎಲ್ಲ ಜನರಿಗೂ ನಾನು ಹೇಳುವುದು ಏನಂತ ಹೇಳಿದ್ರೆ, ಈಗ ತಾವು ಮೈಕ್ರೋ ಫೈನಾನ್ಸ್ ಅಥವಾ ಕೈ ಸಾಲ ತಗೊಂಡ್ರೆ ಮಿನಿಮಮ್ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಪರ್ಸೆಂಟೇಜ್ ನಿಮಗೆ ಇಂಟ್ರೆಸ್ಟಿಗೆ ಹಾಕ್ತಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯೋಚನೆ ಮಾಡಬೇಕು, ಆ ಒಂದು ಖರ್ಚು ನಿಜವಾಗ್ಲೂ ನಿಮಗೆ ಬೇಕಾ ಅಂತ. ಸೊ ಅದು ಫಸ್ಟ್ ಸ್ಟೆಪ್. ಈಗ ಒಂದು ಖರ್ಚಿಗೆ ನಾವು ಬೇರೆ ಕಡೆ ಹೋಗಿ ಸಾಲ ತಗೋಬೇಕಾದ್ರೆ ನಿಜವಾಗ್ಲೂ.
ಆ ಖರ್ಚು ನಿಮಗೆ ಬೇಕಿತ್ತ ಅಂತ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. Because ಈಗ ನಮ್ಮ ಸುತ್ತಮುತ್ತ ಆಗಿರುವ ಘಟನೆಗಳನ್ನು ನೋಡಿದರೆ ನಮಗೂ ತುಂಬ ನೋವಾಗ್ತಾ ಇದೆ. ಈಗ ಅವರು ಒಂದು ಕಡೆ ಕೈ ಸಾಲನೂ ತಗೊಳ್ತಾರೆ, ಮೈಕ್ರೋ ಫೈನಾನ್ಸಲ್ಲಿನೂ ಹೋಗಿ ತಗೊಳ್ತಾರೆ, ಅದಕ್ಕೆ ಇಷ್ಟು ಒಂದು ಬಡ್ಡಿ ಕಟ್ತಾರೆ, ಪ್ರಿನ್ಸಿಪಲ್ಗಿಂತ ಅದು ಬಡ್ಡಿ ಅಮೌಂಟೇ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗುತ್ತೆ.
ಇದೆಲ್ಲ ಕಟ್ಟಿ ಕೂಡ ಅವರಿಗೆ ಔಟ್ಸ್ಟ್ಯಾಂಡಿಂಗ್ ಅಮೌಂಟ್ ಅಂತ ಒಂದಿಷ್ಟು ಈಗ ಮೈಕ್ರೋ ಫೈನಾನ್ಸ್ ಕಂಪನೀಸ್ ಅವರು ಹಾಕ್ತಿದ್ದಾರೆ. ಸೊ ಹಂಗಾಗಿ ನಿಜವಾಗ್ಲೂ ಈ ಖರ್ಚಿಗೆ ಬೇಕಾ ಅಂತ ಫಸ್ಟು ನೋಡುವುದು. ಆಮೇಲೆ ಎರಡನೇದು, ಈಗ ಏನಾಗ್ತಾ ಇದೆ, ತುಂಬ ಒಂದು ಅವ್ರದ್ದು ಮಾತ್ರ ಲೋನ್ ಇಲ್ದೇನೆ ಅವ್ರ ಸುತ್ತಮುತ್ತ ಮನೆಯಲ್ಲಿ ಇದ್ದಾರಲ್ವ, ಅವ್ರ ಹತ್ರನೂ.
ಎಸ್ ಕೇಳಿಸ್ಕೊಂಡಲ್ಲ, ತುಮಕೂರಿನ ಕೊರಟಗೆರೆ ಆ ಒಂದು ಗ್ರಾಮಸ್ಥರ ಜನರಿಗೆ ಡಿ ಸಿ ಶುಭ ಕಲ್ಯಾಣ್ ಅವರು ಸ್ಪಷ್ಟ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅಲ್ಲಿರುವ ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ. ಗ್ರಾಮೀಣ ಪ್ರದೇಶದಲ್ಲಿ ಸ್ವಸಹಾಯ ಗುಂಪುಗಳ ಸದಸ್ಯರಿಗೆ ಸರ್ಕಾರದ ವಿವಿಧ ಯೋಜನೆಗಳ ಅಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಪಡೆಯುವ ಅವಕಾಶವಿದೆ. ಮಹಿಳೆಯರು ಈ ಸೌಲಭ್ಯವನ್ನು ಪಡೆದು ಆರ್ಥಿಕವಾಗಿ ಸಬಲರಾಗಲು ಸಾಧ್ಯ ಇದೆ. ದಯವಿಟ್ಟು ಯಾರು ಕೂಡ ಅಣ್ಣ ಅಥವಾ ತಮ್ಮ ಅಥವಾ ತಿಳಿದವರ ಹೆಸರಲ್ಲಿ, ಸ್ನೇಹಿತರ ಹೆಸರಲ್ಲಿ ಬಡ್ಡಿಗಳನ್ನು ಕೊಂಡ್ಕೊಳ್ಬೇಡಿ ಎನ್ನುವ ಮಾತನ್ನು ಹೇಳಿದ್ದಾರೆ. ಇನ್ನು ಎಂಟಕ್ಕೂ ಹೆಚ್ಚು ಹಸುಗಳ ಕಟಾವು ಮಾಡಿದ್ದ ಕಟುಕರು ಕಸಾಯಿ ಖಾನೆ ಮೇಲೆ ದಾಳಿ ಮಾಡಿದ ಹಿಂದೂ ಪರ ಸಂಘಟನೆಯ ಪುನೀತ್ ಕೆರೆಹಳ್ಳಿ. ಎಂಟಕ್ಕೂ ಹೆಚ್ಚು ಹಸುಗಳ ಕಟಾವು ಮಾಡಿದ್ದ ಕಟುಕರು ಕಸಾಯಿ ಖಾನೆ ಮೇಲೆ ದಾಳಿ ಮಾಡಿದ ಹಿಂದೂ ಪರ ಸಂಘಟನೆಯ ಪುನೀತ್ ಕೆರೆಹಳ್ಳಿ ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನ ಮಾಡಿದ್ದಾರೆ. ಹೊಸಕೋಟೆ ನಗರದಲ್ಲಿ ರಾತ್ರಿ ವೇಳೆಯಲ್ಲಿ ಈ ಒಂದು ದಾಳಿಯನ್ನು ನಡೆಸಿದ್ದಾರೆ ಪುನೀತ್ ಕೆರೆಹಳ್ಳಿ ಅವರು. ಸ್ಥಳಕ್ಕೆ ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಪಾಟೀಲ್ ಅವರು ಭೇಟಿ ನೀಡ್ತಿದ್ದಂತೆ ಅಲ್ಲಿದ್ದಂತವರು ಪರಾರಿಯಾಗಿದ್ದಾರೆ. ಗೋಮಾಂಸವನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಕಸಾಯಿ ಖಾನೆ ಸ್ಥಳದಿಂದ ಆರೋಪಿಗಳು ಈ ಒಂದು ವಿಷಯ ತಿಳಿದ ಕೂಡಲೇ ಎಸ್ಕೇಪ್ ಆಗಿದ್ದಾರೆ. ಅಲ್ಲಿಂದ ಹೊಸಕೋಟೆ ನಗರದ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ಈ ಒಂದು ದುರಂತ ಸಂಭವಿಸಿದೆ.
ದಯವಿಟ್ಟು ನೀವು ಕೊನೆಯವರೆಗೂ ಕೂಡ ಲೈನ್ ಅಲ್ಲಿ ಇರ್ಬೇಕು. ಏನಾಗುತ್ತೆ, ಹೇಗಾಗುತ್ತೆ, ಇದು ಸಂಪೂರ್ಣ ಈ ಕಾರ್ಯಾಚರಣೆ ಜೊತೆಗಿರ್ಬೇಕು. ಯಾಕೆಂತಂದ್ರೆ ಇರೋದೆಲ್ಲ ನೋಡಿ, ಇದೆಲ್ಲ ಬೀಫು, ರಾಜ್ ಹೋಟೆಲ್ ಬೀಫು, ಇಲ್ಲಿರ್ತಕ್ಕಂಥ ನುರಾನಿ ಬೀಫ್ ಹೋಟೆಲ್, ಇದು ಬೀಫ್ ಹೋಟೆಲ್, ಅಲ್ಲಿರ್ತಕ್ಕಂಥದ್ದು ಬೀಫ್ ಹೋಟೆಲ್.
ಅಣ್ಣ ಬೀಗ ತಗೋ. ಅಣ್ಣ ಬೀಗ ತಗೋ, ಬೀಗ ತಗೋ.
ಬಾ ಇಲ್ಲಿ.
ಇಲ್ಲಿ ಬಾ.
ಎಸ್, ನೋಡ್ತಾ ಇದ್ರೆ ದೃಶ್ಯಗಳಲ್ಲಿ ಎಂಟಕ್ಕೂ ಹೆಚ್ಚು ಹಸುಗಳ ಕಟಾವು ಮಾಡಿದಂತಹ ಕಟುಕರು, ಕಸಾಯಿಖಾನೆ ಮೇಲೆ ದಾಳಿ ಮಾಡಿದಂತಹ ಹಿಂದೂ ಪರ ಸಂಘಟನೆಯ ಮುಖ್ಯಸ್ಥರಾದಂತಹ ಪುನೀತ್ ಕೆರೆಹಳ್ಳಿ ಅವರ ನೇತೃತ್ವದಲ್ಲಿ ಈ ವಿಷಯ ತಿಳಿದ ಕೂಡಲೇ ಹೊಸಕೋಟೆ ನಗರದಲ್ಲಿ ಇರುವಂತಹ ಆ ಒಂದು ಪ್ರದೇಶದಲ್ಲಿ ಹೋಗಿ ಹಸುಗಳ ಗೋರಕ್ಷಣೆಯನ್ನ ಮಾಡಿದ್ದಾರೆ. ರಾತ್ರಿ ವೇಳೆಯಲ್ಲಿ ಈ ಒಂದು ದಾಳಿಯನ್ನ ಮಾಡಿದ್ದಾರೆ. ಈ ಒಂದು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಡಿವೈಎಸ್ಪಿ ಅಣ್ಣಾ ಸಾಹೇಬ್ ಪಾಟೀಲ್ ಅವರು ಸ್ಥಳಕ್ಕೆ ಆಗಮಿಸಿದ ಕೂಡಲೇ ಕಸಾನೆ ಮಾಡಿದಂತಹ ಹಸುಗಳ ಹತ್ಯೆ ಮಾಡಿದಂತಹ ಕಟುಕರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಈ ಒಂದು ಪ್ರಕರಣ ಹೊಸಕೋಟೆ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದಿಷ್ಟು ಇವರಿನ ಅಪ್ಡೇಟ್ಸ್. ನೋಡ್ತಾ ಇರಿ ಸಮಗ್ರ ನ್ಯೂಸ್. ಇದು ಭರವಸೆ, ನಂಬಿಕೆ, ಸ್ಪಷ್ಟತೆ.